ಕೇಳುಗರೆ ನಮಸ್ಕಾರ. ಮುಖದ ಸೌಂದರ್ಯವನ್ನ ಹೆಚ್ಚಿಸುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂಥದ್ದು ಹಲ್ಲುಗಳು. ಪ್ರತಿಯೊಬ್ಬ ವ್ಯಕ್ತಿಯ ಅವಿಭಾಜ್ಯ ಅಂಗವಾಗಿರುವಂತಹ ಈ ಹಲ್ಲುಗಳು ಅಸಮಾನವಾಗಿ ಬೆಳೆದು ಬಂದ್ರೆ ಮುಖದಲ್ಲಿ ಏನೋ ಒಂದು ಕೊರತೆ ಕಾಣಿಸಿಕೊಂಡ ಹಾಗೆ ಅದನ್ನು ಸರಿಪಡಿಸುವಂತಹ ವ್ಯವಸ್ಥೆಯೇ ಆರ್ಥೋಡಾಂಟಿಕ್ಸ್. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡುವುದಕ್ಕೆ ಬಂದಿದ್ದಾರೆ ಸೆಂಚುರಿ ಡೆಂಟಲ್ ಕಾಲೇಜ್ ಕಾಸರಗೋಡು ಇಲ್ಲಿನ ಆರ್ಥೋಡಾಂಟಿಕ್ಸ್ ವಿಭಾಗದಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಹಾಗೂ ಮಂಗಳೂರಿನ ಕಿಡ್ಸ್ ಅಂಡ್ ಫ್ಯಾಮಿಲಿ ಡೆಂಟಲ್ ಕ್ಲಿನಿಕ್ನಲ್ಲಿ ವೈದ್ಯೆಯಾಗಿರುವಂತಹ ಡಾಕ್ಟರ್ ಚೈತ್ರ ಲಕ್ಷ್ಮಿ ಬಿ ಅವರು. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ.
ಮೇಡಮ್. ಈಗ ಮೊದಲನೆಯದಾಗಿ ನಮ್ಮ ಕೇಳುಗರಿಗೆ ಆರ್ಥೋಡಾಂಟಿಕ್ಸ್ ಅಂದ್ರೆ ಏನು?
ಆರ್ಥೋಡಾಂಟಿಕ್ಸ್ ದಂತವೈದ್ಯಶಾಸ್ತ್ರದ ಒಂದು ಶಾಖೆ. ಇದು ಹಲ್ಲು ಮತ್ತು ದವಡೆಗಳ ಅಸಮತೋಲನ, ಇದನ್ನು ಸರಿಪಡಿಸುವ ಚಿಕಿತ್ಸೆ ಇದನ್ನು ಒಳಗೊಂಡಿದೆ.
ಈಗ ಡಾಕ್ಟರ್, ಆರ್ಥೋಡಾಂಟಿಕ್ಸ್ ಹಾಗೂ ಈ ಸಾಮಾನ್ಯ ದಂತ ವೈದ್ಯರಿಗೂ ಏನು ವ್ಯತ್ಯಾಸ?
ಹಾಂ, ಇದು ಒಳ್ಳೆ ಪ್ರಶ್ನೆ. ಆರ್ಥೋಡಾಂಟಿಸ್ಟ್ ಅಂದರೆ ಇವರು ಕೂಡ ದಂತವೈದ್ಯರೇ. ಹಲ್ಲುಗಳ ಸರಿಯಾದ ಸರತಿಯನ್ನು ಸರಿಪಡಿಸುವುದು, ಮುಖದ ವಿನ್ಯಾಸವನ್ನು ಸುಧಾರಿಸುವುದು, ಇದರಲ್ಲಿ ಅವರು ಸ್ಪೆಷಾಲಿಟಿ ಅನ್ನು ಹೊಂದಿರುತ್ತಾರೆ. ಇವರು ಆರ್ಥೋಡಾಂಟಿಸ್ಟ್ ಎಂದು ಕರೆಯಲ್ಪಡುತ್ತಾರೆ.
ಈಗ ಸಾಮಾನ್ಯವಾಗಿ ಈ ಮಕ್ಕಳಲ್ಲಿ ಅಥವಾ ಈ ವಯಸ್ಕರಲ್ಲಿ ಈ ಆರ್ಥೋಡಾಂಟಿಕ್ಸ್ ಸಮಸ್ಯೆ ಕಾಣಿಸಿಕೊಂಡಾಗ ಯಾವ ರೀತಿಯ ಸಮಸ್ಯೆಗಳು ಅಲ್ಲಿ ಕಾಣಿಸಿಕೊಳ್ತದೆ ಅಂತ ಹೇಳಿ?
ಸಮಸ್ಯೆಗಳು ಆ್ಯಕ್ಚುಲಿ ತುಂಬ ಸುಲಭವಾಗಿ ಕಂಡುಕೊಳ್ತದೆ ಸಾಮಾನ್ಯ ದಂತ ವೈದ್ಯರಿಗೂ ಕೂಡ. ಮಾತ್ರ ಇದನ್ನು ಸರಿ ಮಾಡುವವರನ್ನೇ ಆರ್ಥೋಡಾಂಟಿಸ್ಟ್ ಅಂತ ಕರೆಯೋದು. ಹಲ್ಲುಗಳ ಅಸಮತೋಲನ ಫಸ್ಟು, ಮತ್ತೆ ಮುಂಭಾಗದ ಹಲ್ಲುಗಳು ಮುಂದೆ ಬರೋದು, ಅಂದರೆ ಉಬ್ಬಿರುವ ಹಲ್ಲು ಅಂತ ಹೇಳ್ತಾರೆ. ದವಡೆ ಸರಿಯಾಗಿ ಹೊಂದದಿರುವುದು, ಮೇಲಿನ ಹಲ್ಲು ಮತ್ತು ಕೆಲ ಕೆಳಗಿನ ಹಲ್ಲುಗಳು ಮ್ಯಾಚ್ ಆಗದಿರುವುದು, ಮತ್ತು ಹಲ್ಲುಗಳ ನಡುವೆ ಗ್ಯಾಪ್ ಅಂದರೆ ಅಂತರ ಇರ್ತದೆ. ಇದನ್ನು ಸಾಮಾನ್ಯವಾಗಿ ಕಾಣುವ ಸಮಸ್ಯೆಗಳು.
ಇದು ಹಲ್ಲು ಮುಂದೆ ಬಂದರೆ ಅದೊಂದು ಅಸಮತೋಲನ ಅಂತ ಹೇಳಿ ಕರಿಬಹುದು. ಆದರೆ ಈ ಗಮ್ಮೆ ಏನಿದೆ ಅಥವಾ ಆ ಗಮ್ಮೆ ಎದುರು ಬಂದಿದ್ರೆ ಅಂತಹ ಸಮಸ್ಯೆಗಳನ್ನು ಸರಿಪಡಿಸಲಿಕ್ಕೆ ಈ ಆರ್ಥೋಡಾಂಟಿಕ್ಸ್ ವಿಭಾಗದಲ್ಲಿ ಸಾಧ್ಯ ಇದೆಯಾ ಹೇಗೆ?
ಒಂದು ಲಿಮಿಟ್ ತನಕ ಬರೀ ಆರ್ಥೋಡಾಂಟಿಕ್ಸ್ ಮಾಡಿ ಕೂಡ ಸರಿ ಮಾಡ್ಲಿಕ್ಕೆ ಆಗ್ತದೆ. ಅದಕ್ಕೆ ಈಗ ತುಂಬ ಮುಂದುವರಿದ ಚಿಕಿತ್ಸೆಗಳು ಬಂದಿವೆ. ಇಲ್ಲ ಇದ್ರನ್ನು ಬರೀ ಆರ್ಥೋಡಾಂಟಿಕ್ ಟ್ರೀಟ್ಮೆಂಟಲ್ಲಿ ಸರಿ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಇದ್ದರೂ ನಾವು ಅದನ್ನು ಆರ್ಥೋಗ್ನಾಥಿಕ್ ಸರ್ಜರಿ ಅಂದರೆ ಓರಲ್ ಆ್ಯಂಡ್ ಮ್ಯಾಕ್ಸಿಲೋಫೇಶಿಯಲ್ ಸರ್ಜನ್ಸ್ನ ಸಹಾಯದೊಂದಿಗೆ ನಮ್ಮ ಆರ್ಥೋಡಾಂಟಿಕ್ಸ್ ವಿಭಾಗ ಹಾಗೂ ಅವರ ವಿಭಾಗ ಎರಡೂ ಒಟ್ಟುಗೊಂಡು ನಾವು ಅದನ್ನು ಸರಿಪಡಿಸಿಕೊಡ್ತೇವೆ. ಅದು ಅಲ್ಲದೆ ಇದೆಲ್ಲ ಟ್ರೀಟ್ಮೆಂಟ್ ಬರೋದು ಸ್ವಲ್ಪ ದೊಡ್ಡ ಆದಮೇಲೆ, ಅಂದರೆ ಹದಿನೆಂಟು ವರ್ಷದ ಮೇಲ್ಪಟ್ಟವರಿಗೆ. ಹದಿನೆಂಟು ವರ್ಷದ ಒಳಗಿನ ಮಕ್ಕಳಿಗೆ ನಾವು ಅದನ್ನು ಮಯೋಫಂಕ್ಷನಲ್ ಟ್ರೀಟ್ಮೆಂಟ್ ಅಂತ ಹೇಳ್ತೇವೆ. ಅಂದರೆ ಚಿಕ್ಕ ಮಕ್ಕಳ ಎಲುಬು ಸ್ವಲ್ಪ ಸಾಫ್ಟ್ ಇರ್ತದೆ, ನಮಗೆ ಬೇಕಾದಾಗೆ ಬಗ್ಗಿಸ್ಬೋದು. ಮಕ್ಕಳ ಕಾಪ್ರೇಷನ್ ಒಳ್ಳೆದಿದ್ದರೆ ನಾವು ಅಂಥ ಟ್ರೀಟ್ಮೆಂಟ್ ಮಕ್ಕಳಿಗೆ ಕೂಡ ಮಾಡಲಿಕ್ಕೆ ಆರ್ಥೋಡಾಂಟಿಕ್ಸ್ ವಿಭಾಗ ಅದರಲ್ಲಿ ಸ್ಪೆಷಾಲಿಟಿ ಹೊಂದಿದೆ.
ಅಂದರೆ ಹಾಗಾದರೆ ಬಾಲ್ಯದಲ್ಲೇ ಅದನ್ನು ಸುಲಭವಾಗಿ ಸರಿಪಡಿಸಬಹುದು. ಸ್ವಲ್ಪ ವಯಸ್ಕರಾದಂತೆ ಅದು ಸ್ವಲ್ಪ ಕಷ್ಟ ಆಗ್ತದೆ.
ಕಷ್ಟ ಅಂತ ಹೇಳಿದ್ರೆ ಅತ್ಯಗತ್ಯ ಇರುವ ಚಿಕಿತ್ಸೆ ಮಾಡಲೇಬೇಕು ಅಂತಾದ್ರೆ ಮಾಡಲೇಬೇಕಾಗ್ತದೆ.
ಅಂಥದ್ರಲ್ಲಿ ಒಂದ ಪ್ಯೂರ್ ಆರ್ಥೋಡಾಂಟಿಕ್ಸ್, ಬರೀ ಆರ್ಥೋಡಾಂಟಿಕ್ಸ್ ಅಲ್ಲಿ ಕ್ಲಿಪ್ ಹಾಕಿಕೊಂಡು ನಾವು ಸರಿ ಮಾಡ್ಬೋದು. ಇಲ್ಲ ಓರಲ್ ಆ್ಯಂಡ್ ಮ್ಯಾಕ್ಸಿಲೋಫೇಶಿಯಲ್ನವರ ಸಹಾಯದೊಂದಿಗೆ ಆರ್ಥೋಗ್ನಾಟಿಕ್ ಸರ್ಜರಿ ಮಾಡಿ ಒಟ್ಟಿಗೆ ಸೇರಿಕೊಂಡು ಮಾಡಿಕೊಡ್ಬೋದು.
ಈ ಚಿಕಿತ್ಸೆಯ ಸಮಯ ಎಷ್ಟು ಸಮಯ ತನಕ ಇರ್ತದೆ?
ಹನ್ನೆರಡರಿಂದ ಇಪ್ಪತ್ನಾಲ್ಕು ತಿಂಗಳು ಅಂತ ಲೆಕ್ಕ. ಫಸ್ಟಿಗೆ ಆರ್ಥೋಡಾಂಟಿಕ್ಸ್ ಮಾಡಿ, ಅಂದರೆ ಕ್ಲಿಪ್ ಹಾಕಿ ಮತ್ತೆ ಆರ್ಥೋಗ್ನಾಟಿಕ್ ಸರ್ಜರಿ ಮಾಡೋ ಕೇಸಸ್ ಬರ್ತದೆ. ಕೆಲವು ಸರ್ಜರಿ ಫಸ್ಟ್ ಅಪ್ರೋಚ್ ಅಂತ ಇದೆ, ಅಂಥದ್ರಲ್ಲಿ ಕೆಲವೊಮ್ಮೆ ಸರ್ಜರಿ ಫಸ್ಟ್ ಮಾಡಿ ಮತ್ತೆ ನಾವು ಆರ್ಥೋಡಾಂಟಿಕ್ಸ್ ಮಾಡ್ತೇವೆ. ಎರಡೂ ವಿಭಾಗ ಮಾಡ್ಬೋದು.
ಹೌದು. ಈಗ ಸಾಮಾನ್ಯವಾಗಿ ಒಂದು ಮಗುವಿಗೆ ಈ ರೀತಿಯ ಸಮಸ್ಯೆಗಳು ಕಂಡಾಗ ಅಥವಾ ಈ ಸಮಸ್ಯೆಗಳು ಬರುವುದಕ್ಕಿಂತ ಮೊದಲೇ ಯಾವ ವರ್ಷದಲ್ಲಿ, ಯಾವ ವಯಸ್ಸಿನಲ್ಲಿ ಆ ಮಗುವನ್ನ ವೈದ್ಯರ ಹತ್ರ ತೋರಿಸಬಹುದು ಅಂತ ಹೇಳ್ತೀರಿ?
ಮಕ್ಕಳಿಗೆ ಫಸ್ಟ್ ಪರ್ಮನೆಂಟ್ ಹಲ್ಲು ಬರೋದು ಆರು ವರ್ಷಕ್ಕೆ. ಆರು ವರ್ಷದಿಂದ ಫಸ್ಟಿಗೆ ಅವರು ಯೂಶ್ವಲಿ ಕಾಣಬೇಕು ಅಂತ ಹೇಳೋದು ನಾವು ಪೀಡೋಡಾಂಟಿಸ್ಟ್ ಅನ್ನು, ದಂತವೈದ್ಯರಾಗಿಕೊಂಡು. ನಂತರ ಒಂದು ಎಂಟರಿಂದ ಹನ್ನೆರಡು ವರ್ಷ ಪ್ರಾಯದಲ್ಲಿ ಒಮ್ಮೆ ಆರ್ಥೋಡಾಂಟಿಕ್ಸ್ ವಿಭಾಗವನ್ನು ಕಾಣೋದು ಒಳ್ಳೆಯದು. ಯಾಕೆಂತ ಹೇಳಿದರೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗುದಿಲ್ಲ ಅಂತ. ಹಾಗೆ ಕೆಲವು ಮಕ್ಕಳಿಗೆ ಆ ಟೈಮಲ್ಲಿ ನಾವು ಇಂಟರ್ಫಿಯರ್ ಆಗಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದರೆ ಮುಂದೆ ಅವರಿಗೆ ಕಾಣಬಹುದಂತಹ ದೊಡ್ಡ ಮಟ್ಟಿನ ಚಿಕಿತ್ಸೆಗಳು ಆರ್ಥೋಡಾಂಟಿಕ್ಸ್ ಅಥವಾ ಆರ್ಥೋಗ್ನಾಟಿಕ್ ಸರ್ಜರಿ ಇಂಥದ್ದು ಸರ್ಜರಿ ವಿಭಾಗ, ನಾನು ಕಾಂಪ್ಲಿಕೇಟೆಡ್ ಕೇಸಸ್ ಅನ್ನು ಚಿಕ್ಕದಾಗಿರುವಾಗಲೇ ಸರಿ ಮಾಡಿಕೊಳ್ಬೋದು. ಸೊ ಸಾಮಾನ್ಯ ಹೇಳೋದಾದ್ರೆ ಎಂಟರಿಂದ ಹನ್ನೆರಡು ವರ್ಷ ಮಧ್ಯೆ ಆರ್ಥೋಡಾಂಟಿಕ್ಸ್ ವಿಭಾಗವನ್ನು ಕಾಣೋದು ಒಳ್ಳೆಯದು.
ಈಗ ಈ ಸಮಸ್ಯೆ ಕಾಣುವುದಕ್ಕೆ ಮೂಲ ಕಾರಣ ಏನಿರಬಹುದು ಡಾಕ್ಟರ್?
ಕಾರಣಗಳು ಹತ್ತು ಹಲವಾರು ಉಂಟು. ಕೆಲವರಿಗೆ ಚಿಕ್ಕದಿಂದ, ಚಿಕ್ಕ ಮಗು ಇರುವಾಗಲೇ ಹಲ್ಲು ಮುಂದೆ ಬರಲಿಕ್ಕೆ ಕಾರಣ ಬಾಟಲ್ ಫೀಡಿಂಗ್ ಇರ್ಬೋದು, ಬೆರಳು ಚೀಪು ಅಭ್ಯಾಸ ಇರ್ಬೋದು, ಉಸಿರಾಟದ ಸಮಸ್ಯೆ ಇರ್ಬೋದು. ಉಸಿರಾಟ ಅಂತ ಹೇಳುವಾಗ ಕೆಲವರು ಬಾಯಿ ಓಪನ್ ಮಾಡಿ ರಾತ್ರಿ ಮಲಗ್ತಾರೆ.
ಹೌದು.
ಅಂಥವರಿಗೆ ಹಲ್ಲು ಮುಂದೆ ಬರುವ ಚಾನ್ಸಸ್ ತುಂಬ ಹೈ ಇರ್ತದೆ. ಮತ್ತು ಈಗ ಕಲುಷಿತ ವಾತಾವರಣ ಬೇರೆ, ಸೊ ಪೊಲ್ಯೂಷನ್ ಇನ್ನೊಂದು ಕಾರಣ. ಸೊ ಇಂಥ ಕಾರಣಗಳು ಜಾಸ್ತಿ. ಮತ್ತು ವಂಶ ಪಾರಂಪರ್ಯವಾಗಿ ಅಮ್ಮನಿಗೆ ಅಪ್ಪನಿಗೆ ಏನಾದರೂ ಹಲ್ಲು ಉಬ್ಬಿಕೊಂಡುಂಟು ಅಂತ ಆದರೆ ಮಕ್ಕಳಿಗೂ ಕೂಡ ಬರುವ ಚಾನ್ಸಸ್ ಜಾಸ್ತಿ.
ಸಾಮಾನ್ಯವಾಗಿ ವಯಸ್ಸಿಗೆ ಮೊದಲೇ ಈ ಏನು ಹಾಲು ಹಲ್ಲುಗಳು ಬಿದ್ದು ಹೋಗ್ತವೆ. ಕೆಲವೊಂದು ಬಾರಿ ವಯಸ್ಸಿಗೆ ಮೊದಲೇ ಅದು ಕ್ಯಾವಿಟಿ ಬಂದು ಎಲ್ಲ ಹಲ್ಲುಗಳು ಹೋಗಿರುವಂಥದ್ದು, ಅಥವಾ ನಂತರ ಬಂದಂತಹ ಹೊಸ ಹಲ್ಲುಗಳು ಏನಿದೆ ಅವುಗಳು ಓರೆ ಕೋರೆಯಾಗಿ ಬಂದಾಗ ಅದು ಕೂಡ ಕಾರಣ ಆಗಿರಬಹುದಾ ಏನು?
ಹೌದು, ಅದು ಕೂಡ ಒಂದು ಕಾರಣ. ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ಪಡೆಯುವುದು ಒಂದು ತುಂಬ ಇಂಪಾರ್ಟೆಂಟ್ ಭಾಗ. ಇಲ್ಲ ಚಿಕ್ಕ ಮಕ್ಕಳಲ್ವಾ ಬಿಟ್ಟು ಬಿಡುವ, ದೊಡ್ಡದಾದ ಮೇಲೆ ಹಲ್ ಪರ್ಮನೆಂಟ್ ಹಲ್ಲು ಬಂದೇ ಬರ್ತದಲ್ವಾ ಆವಾಗ ನೋಡಿಕೊಳ್ಳುವ ಅಂತ ಹೇಳುವ ಮನಸ್ಥಿತಿ ಒಳ್ಳೆಯದಲ್ಲ. ಚಿಕ್ಕ ಮಕ್ಕಳಿರುವಾಗ ಯಾಕೆ ಹಲ್ಲು ಇಂಪಾರ್ಟೆಂಟ್ ಅಂತ ಹೇಳಿದರೆ ಅವರ ದವಡೆ ಬೆಳವಣಿಗೆ, ಅವರ ಕಾನ್ಫಿಡೆನ್ಸ್. ಈಗ ಅಂತೂ ಸೋಷಿಯಲ್ ಮೀಡಿಯಾದ ಕಾಲವಾಗಿದೆ. ಹಾಗಿರುವಾಗ ಮಕ್ಕಳು ಕಾನ್ಫಿಡೆಂಟ್ ಆಗಿ ಬೆಳಿಬೇಕು ಅಂತಾದರೆ ಡೆಫಿನೆಟ್ಲಿ ಹಲ್ಲುಗಳು ಇಂಪಾರ್ಟೆಂಟ್. ಅವರ ಕೆಲವು ಜಾ ಬೆಳವಣಿಗೆ, ಎಸ್ಪೆಷಲಿ ಹಲ್ಲು ಕುತ್ಕೊಂಡಿರುವುದೇ ದವಡೆ ಮೇಲೆ. ಯಾವಾಗ ಹಾಲು ಹಲ್ಲಿನ ಪಂಕ್ತಿಯೇ ಸರಿ ಇಲ್ವೋ ಆವಾಗ ದವಡೆ ಬೆಳವಣಿಗೆ ನ್ಯಾಚುರಲಿ ಕುಗ್ತದೆ.
ಕಡಿಮೆ ಆಗ್ತದೆ, ಅದರ ಹಿನ್ ರೈಟ್ ಲೆಫ್ಟ್ ಮ್ಯಾಚ್ ಆಗೋದಿಲ್ಲ, ಮುಂದೆ ಬರ್ತದೆ ಹಿಂದೆ ಹೋಗ, ಇಂಥ ಸ ಕೆಲವು ಸಮಸ್ಯೆಗಳು. ಸೊ ಚಿಕ್ಕದಿರುವಾಗ ಹೇಗಿದೆ ಅಂತ ನೋಡಿಕೊಂಡು ದೊಡ್ಡದಾಗ್ತಾ ಮಕ್ಕಳು ಬಂದರೆ ಟ್ರೀಟ್ಮೆಂಟ್ ಸ್ವಲ್ಪ ಈಸಿ ಆಗ್ತದೆ, ಮಕ್ಕಳಿಗೂ ತಕ್ಕೊಳ್ಳಿಕ್ಕೆ ಈಸಿ ಆಗ್ತದೆ.
ಹ್ಮ್. ಹ್ಮ್. ಹೌದು.
ಅದು ಅಲ್ಲದೆ ಕಳೆದ ವರ್ಷ ಇದೆ ನಮ್ಮದು ಒಂದು ಮೆಂಟಲ್ ವೆಲ್ ಬೀಯಿಂಗ್ ಕೂಡ, ಮೆಂಟಲ್ ವೆಲ್ನೆಸ್ ಅಂತ ಹೇಳುವಂಥದ್ದು ಒಂದು ಅಭಿಯಾನ ಇತ್ತು. ಅದರಲ್ಲಿ ನಾವು ಮೇನ್ ನಮ್ಮ ಥೀಮ್ ಕೂಡ ಅದೇ ಆಗಿತ್ತು. ಮಕ್ಕಳಿಗೆ ಯಾಕೆ ಕಾನ್ಫಿಡೆನ್ಸ್ ಕೂಡ ಇಂಪಾರ್ಟೆಂಟ್, ಅದರ ಒಟ್ಟಿಗೆ ಯಾಕೆ ತುಂಬ ಚಂದವಾಗಿ ನಗುವುದು, ಕಾನ್ಫಿಡೆಂಟ್ ಆಗಿ ಸ್ಮೈಲ್ ಕೊಡೋದು, ಯಾಕೆ ಹಲ್ಲು ಚಂದ ಇದ್ರೆ ತಾನೇ ಅವ್ರು ಹಲ್ಲು ತೋರಿಸಿ ಸ್ಮೈಲ್ ಕೊಡ್ತಾರೆ.
ಹ್ಮ್. ಹೌದು.
ಆದ ಕಾರಣ ಆರ್ಥೋಡಾಂಟಿಕ್ಸ್ ವಿಭಾಗ ಅಂಥದ್ದೊಂದು ಥೀಮ್ ಕಳೆದ ವರ್ಷ ತಗೊಂಡಿತ್ತು.
ಹ್ಮ್. ಹ್ಮ್ ಹ್ಮ್. ಒಂದು ರೀತಿಯಲ್ಲಿ ಆತ್ಮವಿಶ್ವಾಸವನ್ನು ಬೆಳೆಸುವಲ್ಲಿ ಕೂಡ ಈ ಹಲ್ಲಿನ ಪಾತ್ರ ಮಹತ್ವದ್ದು ಅಂತ ಹೇಳ್ತೀರಿ.
ಹೌದು ಹೌದು ಹೌದು.
ಹಾಗಾದ್ರೆ ಡಾಕ್ಟರ್, ಈಗ ಆರ್ಥೋಡಾಂಟಿಕ್ಸ್ ಚಿಕಿತ್ಸೆ ಸೌಂದರ್ಯಕ್ಕಾಗಿ ಮಾತ್ರವಾ? ಅಂದ್ರೆ ನೀವು ಈಗ ಹೇಳಿದಂತಹ ಈ ಆತ್ಮವಿಶ್ವಾಸ ಅನ್ನುವಂತಹ ಪದಕ್ಕೆ ಪೂರಕವಾಗಿ ನಾನು ಕೇಳ್ತಾ ಇದ್ದೇನೆ.
ಇಲ್ಲ, ಇದು ಹಲ್ಲು ಮತ್ತು ದವಡೆಗಳ ಸರಿಯಾದ ಕಾರ್ಯನಿರ್ವಹಣೆ ಹಾಗೂ ಬಾಯಿ ಆರೋಗ್ಯಕ್ಕೆ ಕೂಡ ಅತ್ಯಗತ್ಯವಾಗಿದೆ.
ಹ್ಮ್. ಹ್ಮ್ ಹ್ಮ್.
ಸೊ ಎರಡೂ ಕೂಡ ಒಟ್ಟಿಗೆ ಸೇರಿದರೆ ಮಾತ್ರ ಸರಿ ಹೋಗಿ ಬರ್ತದೆ ಅಷ್ಟೆ.
ಹ್ಮ್. ಹೌದು ಹೌದು. ಈಗ ಸರಿಯಾದ ಸಮಯದಲ್ಲಿ ಚಿಕಿತ್ಸೆ ಪಡೆದ್ರೆ ಅದರ ಪ್ರಯೋಜನಗಳು ಏನು ಅಂತ ಹೇಳ್ತೀರಿ?
ಬಾಯಿ ಆರೋಗ್ಯ ಎರಡೂ ಕೂಡ ಸುಧಾರಿಸ್ತದೆ, ಮುಖದ ವಿನ್ಯಾಸ ಸುಂದರವಾಗಿರ್ತದೆ, ಆತ್ಮವಿಶ್ವಾಸ ಹೆಚ್ಚುತ್ತದೆ.
ಹ್ಮ್. ಹ್ಮ್ ಹ್ಮ್.
ಇದೇ ಮುಖ್ಯ.
ಹ್ಮ್ ಹ್ಮ್. ಈಗ ಆರ್ಥೋಡಾಂಟಿಕ್ಸ್ ಚಿಕಿತ್ಸೆ ಸಮಯದಲ್ಲಿ ಆಹಾರ ಹೇಗಿರಬೇಕು ಮತ್ತೆ ಬಾಯಿಯ ಶುದ್ಧತೆ ಇದು ಹೇಗಿರಬೇಕು ಅಂತ ಹೇಳ್ತೀರಿ?
ಅದು ಒಂದು ಟೈಮ್ ತಕೊಂಡು ಟ್ರೀಟ್ಮೆಂಟ್ ಮಾಡುವಂಥ ವಿಭಾಗ, ನಾಳೆಗೆ ಆಗೋದಿಲ್ಲ ಆಗೋದಿಲ್ಲ.
ಹೌದು, ಇವತ್ತಿನಿಂದ ನಾಳೆಗೆ ಸರಿ ಹೋಗ್ತದೆ ಅಂತೇಳಿ ಆಗೋದಿಲ್ಲ.
ಸೊ ಬ್ರೇಸಸ್ ಅಥವಾ ಅಂತಹ ಆರ್ಟಿಫಿಷಿಯಲ್ ಉಪಕರಣಗಳು ಬಾಯಿಯೊಳಗೆ ಯಾವಾಗ ಇರ್ತದೋ ಆ ಟೈಮಲ್ಲಿ ಆಹಾರ ಪದ್ಧತಿ ಸ್ವಲ್ಪ ಕಟ್ಟುನಿಟ್ಟದ್ದು ಆಗಿರಬೇಕು.
ಹೌದು.
ಅದರಲ್ಲಿ ಡಾಕ್ಟರ್ಸ್ ಏನೆಲ್ಲ ಸಜೆಸ್ಟ್ ಮಾಡ್ತಾರೆ, ಅದು ತಿನ್ನು ತಿನ್ಬೋದು, ಇದು ತಿನ್ ತಿನ್ನಬಾರ್ದು ಅಂತ ಹೇಳೋದನ್ನು ಸ್ವಲ್ಪ ಕಟ್ಟುನಿಟ್ಟಾಗಿ ನೋಡಿಕೊಳ್ಬೇಕು.
ಹ್ಮ್.
ಹಾಗೆ ಅಂತ ಹೇಳಿ ಎಲ್ಲ ತಿನ್ನಬಾರ್ದು ಅಂತಲ್ಲ, ಆದರೂ ಶುದ್ಧತೆ ತುಂಬ ಕಾಪಾಡಬೇಕು.
ಹ್ಮ್.
ಡೈಲಿ ಎರಡು ಸಲ ಬ್ರಷ್ ಮಾಡೋದು, ಮೌತ್ ವಾಶ್ ಅದಕ್ಕೆ ಬೇಕಾಗಿ ಯೂಸ್ ಮಾಡೋದು, ಅದು ಅಲ್ಲದೆ ಕರೆಕ್ಟಾಗಿ ಪ್ರಿಸ್ಕ್ರೈಬ್ ಮಾಡಿರುವಂತಹ ಬ್ರಷ್ಗಳು, ಪೇಸ್ಟ್ಗಳು ಇದನ್ನೇ ಉಪಯೋಗಿಸೋದು.
ಹ್ಮ್.
ಹೆಲ್ತಿ ಫುಡ್ ತಗೊಂಡ್ರೆ ಹಲ್ಲು ಕೂಡ ಬೆಟರ್ ಬೆಳವಣಿಗೆ ಬರ್ತದೆ.
ಈಗ ಈ ಆರ್ಥೋಡಾಂಟಿಕ್ಸ್ ಅದಕ್ಕೆ ಪೂರಕವಾಗಿ ಒಂದಷ್ಟು ಜಾಗೃತಿ ಕಾರ್ಯಕ್ರಮಗಳು ನಡೀತಾ ಇದೆ. ಈ ಜಾಗೃತಿ ಕಾರ್ಯಕ್ರಮ ಅಥವಾ ಜಾಗೃತಿ ವಾರ ಅಂತ ಹೇಳಿ ಅಕ್ಟೋಬರ್ ತಿಂಗಳಲ್ಲಿ ಇದನ್ನ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಹೇಳಿ ಮೇಡಮ್, ಏನಿದು ಆರ್ಥೋಡಾಂಟಿಕ್ಸ್ ಜಾಗೃತಿ ವಾರ ಅಂದ್ರೆ ಏನು ಅಂತ ಹೇಳಿ?
ಪ್ರತಿ ವರ್ಷ ಅಕ್ಟೋಬರ್ ಐದನೇ ತಾರೀಕನ್ನು ಇಂಡಿಯನ್ ಆರ್ಥೋಡಾಂಟಿಕ್ ಡೇ ಅಂತ ನಾವು ಸೆಲೆಬ್ರೇಟ್ ಮಾಡ್ತೇವೆ.
ಹ್ಮ್.
ಹಾಗೆ ಐದನೇ ತಾರೀಕಿಂದ ಸಾಮಾನ್ಯ ಹದಿನೆಂಟನೇ ತಾರೀಕು ತನಕ ಆರ್ಥೋಡಾಂಟಿಕ್ ಜಾಗೃತಿ ವಾರ ಅಂತ ಆಚರಿಸ್ತೇವೆ.
ಹ್ಮ್.
ಇದರ ಉದ್ದೇಶ ಸಾರ್ವಜನಿಕರಲ್ಲಿ ಹಲ್ಲು ಮತ್ತು ನಗುವಿನ ಆರೋಗ್ಯದ ಮಹತ್ವವನ್ನು ತಿಳಿಸುವುದು. ಇದುವೇ ನಮ್ಮ ಈ ವರ್ಷದ ಹಾಗೂ ಕೆಲವು ವರ್ಷಗಳಿಂದ ನಡೆದು ಬರುವಂತಹ ಸಪ್ತಾಹ.
ಹ್ಮ್. ಹ್ಮ್ ಈಗ ಈ ವಾರವನ್ನು ಆಚರಿಸುವಂತಹ ಮುಖ್ಯ ಉದ್ದೇಶ ಏನು?
ಜನರಿಗೆ ಸರಿಯಾದ ದಂತ ಆರೈಕೆ ಏನು, ತಡೆ ಚಿಕಿತ್ಸೆ ಹೇಗೆ, ಹಲ್ಲುಗಳು ಸರಿಯಾದ ಸರತಿಯಲ್ಲಿ ಹೇಗೆ ಉಳಿಸಿಕೊಳ್ಳುವುದು, ಅದರ ಬಗ್ಗೆ ತಿಳಿಸುವುದೇ ನಮ್ಮ ಉದ್ದೇಶ.
ಹ್ಮ್ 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 ಈಗ ಈ ಸಂದರ್ಭದಲ್ಲಿ ಸಾರ್ವಜನಿಕರಲ್ಲಿ ಆರ್ಥೋಡಾಂಟಿಕ್ ಆರೈಕೆಯ ಬಗ್ಗೆ ಜಾಗೃತಿ ಮೂಡಿಸುವುದಕ್ಕೆ ಇದು ಹೇಗೆ ಸಹಾಯ ಮಾಡಿತು? ಏನಾದರೂ ಅದರ ಫಲಶ್ರುತಿಗಳು ಇದೆಯಾ ಡಾಕ್ಟರ್?
ಖಂಡಿತವಾಗಿ ಇದೆ.
ಹ್ಮ್
ನಮ್ಮ ಈ ಅರಿವು ಮೂಡಿಸುವುದರಿಂದಾಗಿ ವೈದ್ಯರು ಸುಮಾರು ಉಪನ್ಯಾಸಗಳನ್ನು ಮಾಡ್ತಾರೆ, ಜನರು ಅದರ ಬಗ್ಗೆ ಜಾಸ್ತಿ ತಿಳುವಳಿಕೆ ಹೊಂದಿರುತ್ತಾರೆ.
ಹ್ಮ್ ಹ್ಮ್
ಯಾವ ಸಮಯದಲ್ಲಿ ಹೇಗೆ ಯಾರನ್ನು ಕಾಣಬೇಕು, ಈ ಮೂರು ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಸಿಗ್ತದೆ. ನಾವು ಮಾಡುವ ಹಲವು ಕಾರ್ಯಕ್ರಮಗಳು ಉಪನ್ಯಾಸಗಳಾಗಿರ್ತದೆ, ಶಿಬಿರಗಳಾಗಿರ್ತದೆ. ಮಂಗಳೂರಿನ ಆಸುಪಾಸಲ್ಲಿ ನಮಗೆ ಐದು ಡೆಂಟಲ್ ಕಾಲೇಜಸ್ ಇದೆ, ಅದರದ್ದೇ ಆದ ಹಾಸ್ಪಿಟಲ್ಗಳಿವೆ. ಈ ಎಲ್ಲ ಜಾಗಗಳಲ್ಲಿ ಇಂತಹ ಶಿಬಿರಗಳು, ಉಪನ್ಯಾಸಗಳು, ಶಾಲಾ ಕಾರ್ಯಾಗಾರಗಳು, ಪೋಸ್ಟರ್ ಪ್ರದರ್ಶನಗಳು, ಥಿಯೇಟರ್ ಆ್ಯಡ್ಸ್ ಅಂತ ಮಾಡ್ತೇವೆ. ಸಿನಿಮಾ ಥಿಯೇಟರಲ್ಲಿ ನಮ್ಮದೇ ಆದ ಅರಿವು ಮೂಡಿಸುವಂತಹ ಅಡ್ವರ್ಟೈಸ್ಮೆಂಟ್ಸನ್ನು ಹಾಕ್ತೇವೆ. ಮ್ಯಾರಥಾನ್ ರ್ಯಾಲಿಗಳನ್ನು ಮಾಡಿದ್ದೇವೆ.
ಓಹೋ.
ಹೀಗೆ ಸ್ಮೈಲ್ ರ್ಯಾಲಿ ಅಂತ ದೇರಳಕಟ್ಟೆಯಲ್ಲಿ ಮಾಡಿದ್ದೇವೆ. ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ಒಂದು ವಾರ ನಾವು ಖಂಡಿತವಾಗಿ ಮಾಡ್ತಾ ಇದ್ದೇವೆ.
ಹ್ಮ್ ಜನರು ಹೆಚ್ಚು ಹೆಚ್ಚಾಗಿ ಈ ತಮ್ಮ ಸೌಂದರ್ಯ ಪ್ರಜ್ಞೆಯ ದೃಷ್ಟಿಯಿಂದ ಹೆಚ್ಚಾಗಿ ಹಲ್ಲಿನ ಬಗ್ಗೆ ಜಾಗರೂಕತೆಯನ್ನು ವಹಿಸಿದ್ದಾರಾ ಹೇಗೆ?
ಹೌದು, ವಹಿಸುವುದು ವಹಿಸ್ತಿದ್ದಾರೆ, ಏನೂ ಸಂಶಯವಿಲ್ಲ ಅದರಲ್ಲಿ.
ಹ್ಮ್
ನಾವು ಅದಕ್ಕೆ ಪೂರಕವಾಗಿ ಅವರಿಗೆ ಅರಿವು ಮೂಡಿಸಿ ಯಾವ ಸಮಯದಲ್ಲಿ ಹೇಗೆ ಚಿಕಿತ್ಸೆಯನ್ನು ಪಡಿಬೇಕು, ಯಾರನ್ನು ಕಾಣಬೇಕು ಅಂತ ಹೇಳಿ ಅವರಿಗೆ ಅರಿವು ಮೂಡಿಸುವುದು ಪ್ರಾಮುಖ್ಯತೆ ಪಡೀತದೆ.
ಹ್ಮ್
ಮಕ್ಕಳಿಗೆ ತಾಯಿ ತಂದೆ ಮನೆಯಲ್ಲಿ ಹೇಗೆ ಹೇಳ್ತಾರೆ ಹಾಗೆ ತಾನೇ ಗೊತ್ತಿರ್ತದೆ. ಆದ ಕಾರಣ ಅರಿವು ಮೂಡಿಸುವುದು ಮಕ್ಕಳಿಗೆ ಹೇಗೆ ಇಂಪಾರ್ಟೆಂಟ್ ಆಗಿರ್ತದೋ ಹಾಗೆ ತಂದೆ ತಾಯಿಗೆ, ಶಾಲೆಯ ಉಪನ್ಯಾಸಕರಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆ, ಇಂತಹ ಯಾರು ಅವರನ್ನು ಹತ್ತಿರವಾಗಿ ನಿಖರವಾಗಿ ನೋಡಿರ್ತಾರೋ ಅವರಿಗೆಲ್ಲರಿಗೂ ಅರಿವು ಮೂಡಿಸುವುದು ತುಂಬ ಮುಖ್ಯವಾಗಿದೆ. ಆದ ಕಾರಣ ನಮ್ಮ ಇಂಡಿಯನ್ ಆರ್ಥೋಡಾಂಟಿಕ್ ಸೊಸೈಟಿ ಅಂತ ಹೇಳುವ ಯಾವ ಗ್ರೂಪ್ ಇದೆ, ಅದು ಭಾರತದಲ್ಲಿ ಎಲ್ಲ ಆರ್ಥೋಡಾಂಟಿಸ್ಟ್ಗಳು ಸೇರಿ ಆಗಿರುವಂತಹ ಗ್ರೂಪ್. ಅದರ ಒಂದು ಶಾಖೆಯೇ ಮಂಗಳೂರು ಆರ್ಥೋಡಾಂಟಿಕ್ ಸ್ಟಡಿ ಗ್ರೂಪ್ ಅಂತ, ಎಮ್ ಒ ಎಸ್ ಜಿ. ಇದ್ರ ನಾವು ಇದನ್ನು ತಕ್ಕೊಂಡು ವರ್ಷದಲ್ಲಿ ಒಮ್ಮೆ ಅಕ್ಟೋಬರ್ ತಿಂಗಳಲ್ಲಿ ಆರ್ಥೋಡಾಂಟಿಸ್ಟ್ ಡೇ ಅನ್ನು ಸಂಬಂಧಿಸಿ ಹಿಂದೆ ಮುಂದೆ ತಕ್ಕೊಂಡು ಒಂದು ವಾರದ ಕಾರ್ಯಕ್ರಮಗಳನ್ನು ಆಯೋಜಿಸ್ತೇವೆ. ಈ ಕಾರ್ಯಕ್ರಮ ಮಾಡೋದ್ರಿಂದ ಈ ಎಲ್ಲ ಜನರು ಸಮಾಜದಲ್ಲಿ ಬೆರೆತಿರುವಂತಹ ಮಕ್ಕಳಿಂದ ಹಿಡಿದು ಅವರ ಆಸುಪಾಸಿನ ಎಲ್ಲರೂ ಜಾಗೃತಿಗೊಳ್ಳಬೇಕು, ಯಾರನ್ನು ಹೇಗೆ ಕಾಣಬೇಕು ಅಂತ ಹೇಳುವ ಅರಿವು ಮೂಡಿಸುವುದು.
ಹ್ಮ್ ಈಗ ಡಾಕ್ಟರ್, ಈಗ ಸಾಮಾನ್ಯವಾಗಿ ಈ ಹಲ್ಲು ಅಂತ ಹೇಳಿದರೆ ಒಂದಷ್ಟು ನಿರ್ಲಕ್ಷ್ಯಕ್ಕೆ ಒಳಗಾದಂತಹ ಭಾಗ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ನಮಗೆ ಕ್ಯಾವಿಟಿ ಬಂದು ಅದು ಜೋರಾಗಿ ಸಿಡಿತ ಆರಂಭ ಆದಾಗ ಮಾತ್ರ ನಾವೇನು ಮಾಡ್ತೇವೆ, ಡಾಕ್ಟ್ರನ್ನು ಕನ್ಸಲ್ಟ್ ಮಾಡ್ತೇವೆ. ಅದಕ್ಕಿಂತ ಮುಂಚೆ ನಾವು ಅದರ ಬಗ್ಗೆ ಜಾಗ್ರತೆ ವಹಿಸಿಕೊಳ್ಳುವುದಿಲ್ಲ ಅಂತಲೇ ಹೇಳ್ಬೋದು. ವರ್ಷಕ್ಕೆ ಒಂದು ಬಾರಿ ಡಾಕ್ಟರನ್ನು ಕನ್ಸಲ್ಟ್ ಮಾಡುವಂಥದ್ದು ಅಥವಾ ಈ ಬಗ್ಗೆ ಮಾಹಿತಿಯನ್ನು ಪಡೆಯುವಂಥದ್ದು ಏನು ಮಾಡೋದಿಲ್ಲ. ಈ ಬಗ್ಗೆ ಏನು ಹೇಳ್ತೀರಿ ಡಾಕ್ಟರ್?
ಹೌದು, ದಂತವೈದ್ಯರನ್ನು ಕಾಣುವುದು ಅಂತ ಹೇಳುವಾಗ ಒಂದು ಭಯ, ಸೂಜಿಯ ಮೇಲಿರುವ ಭಯ ಆಗಿರಲಿ, ಹಲ್ಲಿನ ಭಯ ಆಗಿರಲಿ, ಇಂಥದ್ದು. ನಾವು ಕೆಲವು ವಿಷಯಗಳನ್ನು ಮರಿಬಾರ್ದು. ಯಾಕೆಂತ ಹೇಳಿದರೆ prevention is always better than cure. ನಾವು ಹೇಗೆ ಲ್ಯಾಬ್ ಟೆಸ್ಟ್ಗಳನ್ನು ಮೂರು ತಿಂಗಳಿಗೊಮ್ಮೆ ಶುಗರ್ ಇದೆಯಾ, ಬಿ ಪಿ ಇದೆಯಾ ಇಂಥದ್ದೆಲ್ಲ ಮಾಡಿಸ್ತೇವೋ, ಅದೇ ಥರ ಡೆಂಟಲ್ ಅಂದರೆ ಹಲ್ಲಿನನ್ನು ಅದೇ ಥರ ನಾವು ಕೇರ್ ತಗೊಳ್ಬೇಕು. ನಾವು ತಗೊಳ್ಳುವ ಯಾವುದೇ ಆಹಾರ ಬಾಯಿಯಿಂದ ತಾನೇ ಒಳಗೆ ಹೋಗಿರ್ತದೆ.
ಹ್ಮ್.
ಸೊ ಗ್ರೈಂಡರ್ ಹೇಗೆ, ಮಿಕ್ಸಿ ಹೇಗೆ ಇಂಪಾರ್ಟೆಂಟ್, ಅದೇ ಥರ ಚೂಯಿಂಗ್ ಬಾಯಿಯಲ್ಲಿ ಹಲ್ಲುಗಳು ಇಂಪಾರ್ಟೆಂಟ್ ಇದೆ. ಅದನ್ನು ಮೇಂಟೈನ್ ಮಾಡದಿದ್ದರೆ ನಡೆಯುವುದಿಲ್ಲ.
ಹೌದು.
ಮತ್ತು ಹಲ್ಲು ಅಂತ ಹೇಳುವಾಗ ಒಂದು ಫ್ಯಾಮಿಲಿ ಇದ್ದ ಹಾಗೆ, ಒಂದರಿಂದ ಒಂದು ಬಾಯಲ್ಲಿ ಮೂವತ್ತೆರಡು ಹಲ್ಲುಗಳಿದೆ.
ಹ್ಮ್.
ಒಂದು ತಪ್ಪಿ ಹೋಯಿತು, ಒಂದರಲ್ಲಿ ಕ್ಯಾವಿಟಿ ಬಂತು ಅಂತಾದರೆ ಪಕ್ಕದ ಹಲ್ಲಿಗೆ ಬರ್ತದೆ, ಹಿಂದೆ ಮುಂದೆ ಕಚ್ಚುವ ಮೇಲಿನ ಕೆಳಗಿನ ಹಲ್ಲುಗಳಿಗೆ ಬರುವ ಚಾನ್ಸಸ್ ಇಂಥದ್ದೆಲ್ಲ ಇದ್ದೇ ಇರ್ತದೆ. ಸೊ ಹಲ್ಲಿನ ಆರೈಕೆ ತುಂಬ ಮುಖ್ಯವಾದ್ದು ಅಂತ ನಾವು ರಿಪೀಟೆಡ್ಲಿ ಅರಿವು ಮೂಡಿಸಿದ್ರೂ ಕೂಡ ನಿಗ್ಲೆಕ್ಟಿಗೆ ಕೂಡ ಫಸ್ಟ್ ಆಗೋದು ಹಲ್ಲುಗಳೇ.
ಹ್ಮ್. ಹಲ್ಲೆ, ಹೌದು. ಮತ್ತೆ ಈ ಕೆಲವೊಂದು ಬಾರಿ ನಾವು ಉಪಯೋಗಿಸುವಂತಹ ಪೇಸ್ಟ್ ಚೆನ್ನಾಗಿದೆ ಅನ್ನುವಂತಹ ಕಾರಣಕ್ಕೆ, ಮತ್ತೆ ಜಾಹೀರಾತುಗಳಲ್ಲಿ ಹೊಸ ಹೊಸ ಪ್ರಾಡಕ್ಟ್ಗಳು ಬಂದಾಗ ನಮಗೆ ಅದು ಒಳ್ಳೆಯದು ಇದು ಒಳ್ಳೆಯದು ಅಂತ ಬದಲಾಯಿಸ್ತಾ ಇರುವಂಥದ್ದು. ಈ ಬಾರಿ ಒಂದು ಪೇಸ್ಟನ್ನು ತಂದರೆ ಇನ್ನೊಂದು ಬಾರಿ ಇನ್ನೊಂದು ಟೂತ್ ಪೇಸ್ಟನ್ನು ತರುವಂಥದ್ದು ಇರ್ತದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ ಡಾಕ್ಟರ್? ಆಗಾಗ ಬದಲಾಯಿಸುವಂಥದ್ದು ಒಳ್ಳೆಯದಾ ಹೇಗೆ?
ಯಾ ಇದು ಅಭ್ಯಾಸ ಒಳ್ಳೆಯದಲ್ಲ.
ಹ್ಮ್.
ಡಾಕ್ಟರ್ ಯಾವುದನ್ನು ಪ್ರಿಸ್ಕ್ರೈಬ್ ಮಾಡ್ತಾರೆ ಅದನ್ನು ಅದೇ ಥರ ಉಪಯೋಗಿಸೋದು ಒಳ್ಳೆಯದು. ಕಮರ್ಷಿಯಲ್ ಅಡ್ವರ್ಟೈಸ್ಮೆಂಟ್ಸ್ ಅವರವರ ಬೆನಿಫಿಟ್ಸ್ಗೆ ಹೇಳಿರ್ತಾರೆ. ಡಾಕ್ಟರ್ಸಿಗಾದರೆ ಅದರ ಕಂಟೆಂಟ್ ಏನು, ಯಾವ ಪರ್ಸೆಂಟೇಜಲ್ಲಿ ನಿಮ್ಮ ಬಾಯಿಗೆ ಯಾವುದು ಸೂಟ್ ಆಗ್ಬೋದು ಅಂತ ಡಾಕ್ಟರ್ಸಿಗೆ ಮಾತ್ರ ಹೇಳಲಿಕ್ಕೆ ಸಾಧ್ಯ. ಆದ ಕಾರಣ ನಿಮ್ಮ ನಿಮ್ಮ ಡೆಂಟಿಸ್ಟ್, ಆರ್ಥೋಡಾಂಟಿಸ್ಟ್ ಯಾವುದನ್ನು ಪ್ರಿಸ್ಕ್ರೈಬ್ ಮಾಡ್ತಾರೆ ಅದನ್ನು ನೀವು ತಗೊಳ್ಳೋದು ಯಾವಾಗಲೂ ಒಳ್ಳೆಯದು.
ಹ್ಮ್.
ಪೇಸ್ಟ್ಗಳಿಗೆ ಮಾತ್ರ ನಾವು ನಮ್ಮ ಹಲ್ಲಿನ ಆರೋಗ್ಯದ ಭಾರವನ್ನು ಬಯಸೋದು ಸಹ ಸರಿಯಲ್ಲ.
ಹ್ಮ್ ಹ್ಮ್.
ಬ್ರಷ್ ಮೂರು ತಿಂಗಳಿಗೊಮ್ಮೆ ಬದಲಿಸಬೇಕು. ಬ್ರಷ್ನ ಬ್ರಿಸಲ್ಸನ್ನು ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು. ಅದನ್ನು ಹೈಜೀನಿಕ್ ಜಾಗದಲ್ಲಿ ಇಟ್ಟು ಕ್ಲೀನಾಗಿ ಇಟ್ಕೊಳ್ಬೇಕು. ಡೈಲಿ ಎರಡು ಸಲ ಬ್ರಷ್ ಮಾಡೋದೇ ಇಂಪಾರ್ಟೆಂಟ್ ಹೊರತು ಯಾವ ಬ್ರಷ್, ಯಾವ ಪೇಸ್ಟ್ ಇದೆಲ್ಲ ಇಂಪಾರ್ಟೆಂಟ್.
ಹ್ಮ್.
ಅದಕ್ಕೆ ಜಾಸ್ತಿ ಒತ್ತು ಕೊಡೋದಕ್ಕಿಂತ ಕರೆಕ್ಟಾಗಿ ಎರಡು ಸಲ ಬ್ರಷ್ ಮಾಡ್ತೇನಾ ಇಲ್ವಾ ಅಂತ ಹೇಳೋದು ಫಸ್ಟ್.
ಮತ್ತು ಏನೇ ಸ್ಟಿಕ್ಕಿ ಐಟಮ್ಸ್, ಚಾಕ್ಲೇಟಿಂದ ಹಿಡಿದದ್ದು ಬಿಸ್ಕೆಟ್ ತನಕ ಯಾವುದೇ ಸ್ಟಿಕ್ಕಿ ಐಟಮ್ಸನ್ನು ಬಾಯಿಯಲ್ಲಿ ತಿಂದರೆ ನಾವು ಖಂಡಿತವಾಗಿ ಬಾಯಿಯನ್ನು ವಾಶ್ ಮಾಡಬೇಕು, ಸಾಧ್ಯವಾದರೆ ಬ್ರಷ್ ಕೂಡ ಮಾಡಬೇಕು.
ಹ್ಮ್ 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 ಈಗ ಡಾಕ್ಟರ್, ನೀವಾಗಲೇ ಹೇಳಿದ್ರಿ ಸ್ಮೈಲಿಂಗ್ ಭಾರತ್ ಅನ್ನುವಂತಹ ಒಂದು ಮಿಷನ್ ಬಗ್ಗೆ. ಈಗ ಭಾರತೀಯ ಆರ್ಥೋಡಾಂಟಿಕ್ ಸೊಸೈಟಿ ಕೈಗೊಂಡಂತಹ ಈ ಸ್ಮೈಲಿಂಗ್ ಭಾರತ್ ಮಿಷನ್, ಅದರ ಬಗ್ಗೆ ಸ್ವಲ್ಪ ಹೇಳಿ ಮೇಡಮ್.
ಸ್ಮೈಲಿಂಗ್ ಭಾರತ್ ಅಂತ ಹೇಳೋದು ಒಂದು vision across India, all over India, Indian Orthodontic Society ಹಾಗೂ ಗೌರ್ಮೆಂಟ್ ಆಫ್ ಇಂಡಿಯಾ ಒಗ್ಗೂಡಿ ತಕೊಂಡ ಒಂದು ಮಿಷನ್. ಇದರ ಕೇರಳದಿಂದ ಹಿಡಿದದ್ದು ಜಮ್ಮು ಕಾಶ್ಮೀರ ತನಕ ಇರುವ ಎಲ್ಲ ಸ್ಟೇಟ್ಸ್ಗಳಿಗೆ ನಾವು ಇದನ್ನು ಜಾಗೃತಿ ಮೂಡಿಸುವ ಅಭಿಯಾನವಾಗಿ ತಗೊಂಡಿದ್ದೇವೆ.
ಹ್ಮ್
ಇದು ಒಂದು ಕೇವಲ ಅಭಿಯಾನ ಅಲ್ಲ, ಇದು ಆರೋಗ್ಯ, ಆತ್ಮವಿಶ್ವಾಸ ಹಾಗೂ ಒಗ್ಗಟ್ಟಿನ ಸಂಕೇತ.
ಹ್ಮ್ ಹ್ಮ್ ಈಗ ಡಾಕ್ಟರ್, ಈ ಮಿಷನ್ನ ದೃಷ್ಟಿಕೋನ ಹೇಗಿರ್ತದೆ?
ಎಲ್ಲ ವಿಭಾಗದ ಜನಗಳಿಗೆ ಹಲ್ಲಿನ ಆರೋಗ್ಯ, ಯಾಕೆ ಆರ್ಥೋಡಾಂಟಿಸ್ಟನ್ನೇ ಕಾಣಬೇಕು, ಯಾವ ಕಾಲದಲ್ಲಿ ಕಾಣಬೇಕು, ಹೇಗೆ ಟ್ರೀಟ್ಮೆಂಟ್ ಮುಂದುವರಿಸಬೇಕು ಅಂತ ಹೇಳುವ ಅರಿವು ಮೂಡಿಸಲಿಕ್ಕೋಸ್ಕರವೇ ಸ್ಮೈಲಿಂಗ್ ಭಾರತ್ ವಿಷನ್ ಅಂತ.
ಈಗ ಡಾಕ್ಟರ್, ಸಾಮಾನ್ಯವಾಗಿ ಈ ಹದಿಹರೆಯಕ್ಕೆ ಕಾಲಿಟ್ಟಾಗ ಈ ಸೌಂದರ್ಯ ಪ್ರಜ್ಞೆ ಕಾಡಲಿಕ್ಕೆ ಶುರುವಾಗ್ತದೆ. ಅಂತಹ ಸಂದರ್ಭದಲ್ಲಿ ಅವರು ಈ ಹಲ್ಲಿನ ಚಿಕಿತ್ಸೆಗೆ ಅಥವಾ ಹಲ್ಲಿನ ಸಮಸ್ಯೆಗಳಿಗೆ ಸ್ವಲ್ಪ ಗಮನ ಕೊಡುವಂಥದ್ದು ಜಾಸ್ತಿ ಆಗ್ತದೆ. ಹೇಳಿ ಡಾಕ್ಟರ್, ಈಗ ಈ ಸಂದರ್ಭದಲ್ಲಿ ಅವರು ಆರಂಭ ಮಾಡಿದ್ರೆ ಚಿಕಿತ್ಸೆ ಫಲಕಾರಿ ಆಗ್ತದಾ ಹೇಗೆ?
ಬಾಯಲ್ಲಿ ಪರ್ಮನೆಂಟ್ ಹಲ್ಲುಗಳು ಎಲ್ಲ ಬಂದ ತಕ್ಷಣ ನೀವು ಒಮ್ಮೆ ಆ ಪ್ರಾಯ ಅಂತ ಹೇಳೋದು ಮಕ್ಕಳಿಗೆ ಹದಿಹರೆಯದ ಪ್ರಾಯ ಅಂತ ಹೇಳ್ಬೋದು.
ಹ್ಮ್
ಎಲ್ಲರೂ ನನ್ನನ್ನೇ ನೋಡ್ತಾ ಇದ್ದಾರೆ, ನಾನು ಚಂದ ಕಾಣಬೇಕು, ಇಂತಹ ಥಾಟ್ ಪ್ರಾಸೆಸ್ ಎಲ್ಲ ಮಕ್ಕಳಿಗೆ ಬರೋದು ಸಾಮಾನ್ಯ. ಅಂಥ ಥಾಟ್ ಪ್ರಾಸೆಸ್ ಯಾವಾಗ ಬರ್ತದೋ ಆವಾಗನೇ ನೀವು ಆರ್ಥೋಡಾಂಟಿಸ್ಟನ್ನು ಕಂಡು, ಕೆಲವು ಮಕ್ಕಳು ನಾವು ಸಾಮಾನ್ಯವಾಗಿ ಕಂಡ ಥರ ಕ್ಲಿನಿಕ್ಕಿಗೆ ಬಂದಾಗ ಎಲ್ಲ ಸ್ಮೈಲ್ ಮಾಡೋದಿಲ್ಲ ಡಾಕ್ಟ್ರೇ, ಒಂದು ಫೋಟೋ ತೆಗೆಯುವಾಗ ಒಂದ ಸೈಡ್ ವ್ಯೂ ಕೊಡ್ತಾರೆ, ಇಲ್ಲದಿದ್ದರೆ ಕೈ ಇಡ್ತಾರೆ, ಸ್ಮೈಲ್ ಮಾಡುವಾಗ ಬಾಯಿಗೆ ಕೈ ಇಡ್ತಾರೆ, ಇಂಥದ್ದೆಲ್ಲ ಕಾಮನ್. ಇಲ್ಲ ಕೆಲವು ಈಗ ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮ್ ಫೋಟೋಸ್ ಇದರ ಹುಚ್ಚು ಜಾಸ್ತಿ ಆದ ಮೇಲೆ ಅವ್ರ ಮಕ್ಕಳೇ ಆಗಿ ಹೇಳೋದು ತುಂಬ ಕಾಮನ್ ಆಗಿ ಹೋಗಿದೆ.
ಹ್ಮ್ ಹ್ಮ್
ಆ ಪ್ರಾಯದಲ್ಲಿ ನೀವೊಮ್ಮೆ ಬಂದು ತೋರಿಸಿ ಮಕ್ಕಳನ್ನು ಡಾಕ್ಟ್ರ್ ಹತ್ರ, ಆರ್ಥೋಡಾಂಟಿಸ್ಟ್ ಹತ್ರ ತೋರಿಸಿದರೆ ನಮಗೇನು ಆ ಟೈಮಿಂದ ಮಾಡಬಹುದು.
ಹ್ಮ್
ಆವಾಗ ಮಕ್ಕಳು ಕೋಆಪ್ರೇಟಿವ್ ಕೂಡ ಜಾಸ್ತಿ ಇರ್ತಾರೆ, ಅವರಿಗೂ ಕೂಡ ಗೊತ್ತಿರ್ತದೆ ತಾನೇ ನಾನು ಚಂದ ಕಾಣಬೇಕು ಅಂತ. ಇದು ಅವರ ಓವರಾಲ್ ಡೆವಲಪ್ಮೆಂಟ್, ಸ್ಟಡೀಸ್, ಕಾನ್ಫಿಡೆನ್ಸ್ ಎಲ್ಲದಕ್ಕೂ ಕೂಡ ತುಂಬ ಇಂಪ್ರೂವ್ಮೆಂಟ್ ಆಗ್ತದೆ.
ಹ್ಮ್ ಈಗ ಡಾಕ್ಟರ್, ಕೆಲವೊಂದು ಬಾರಿ ಈ ವಯಸ್ಸಾಗ್ತಾ ಆಗ್ತಾ ಹಲ್ಲಿನ ಮಧ್ಯದಲ್ಲಿ ಗ್ಯಾಪ್ ಜಾಸ್ತಿ ಕ್ರಿಯೇಟ್ ಆಗ್ತಾ ಹೋಗ್ತದೆ. ಇದು ಯಾವ ಸಮಸ್ಯೆಯಿಂದ ಇರ್ಬೋದು?
ಏಜಿಂಗ್ ಪ್ರಾಸೆಸ್ಸಲ್ಲಿ ಬರುವಂಥದ್ದು ಒಂದು.
ಎರಡನೇದು, ನಾನು ಆಗಲೇ ಹೇಳಿದ ಹಾಗೆ ಫ್ಯಾಮಿಲಿ ಥರನೇ ಒಂದು ಬಾಯಿ ಅಂತ ಹೇಳಿದ ಮೇಲೆ ಯಾವುದೋ ಒಂದು ಹಲ್ಲು ಸರಿ ಇರಲಿಕ್ಕಿಲ್ಲ, ಒಂದಾ ರೂಟ್ ಕೆನಲ್ ಬೇಕಾಗಿ ಬರ್ಬೋದು, ಇಲ್ಲ ಒಂದು ಹಲ್ಲೇ ಇರಲಿಕ್ಕಿಲ್ಲ, ಯಾವುದೋ ಕಾಲದಲ್ಲಿ ತೆಗೆಸಿರ್ಬೋದು. ಅಂತೂ ಇಂತೂ ಒಂದು ಲೈನ್ ಅಲ್ಲಿ ಕ್ರಿಯೇಟ್ ಆಗಿ ಕರೆಕ್ಟಾಗಿ ಒಂದರಿಂದ ಒಂದು ಅಂಟಿಕೊಂಡು ಕರೆಕ್ಟಾಗಿ ಹಲ್ಲಿದ್ರೆ ಇಂಥ ಗ್ಯಾಪ್ಸ್ ಬರೋದು ಭಾರಿ ಕಮ್ಮಿ. ಏಜಿಂಗ್ ಪ್ರಾಸೆಸ್ ಆಗ್ತಾ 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 ಹಲ್ಲಲ್ಲಿ ಗ್ಯಾಪ್ಸ್ ಬರೋದು ಸಹ ಕಾಮನ್. ಯಾಕೆಂತ ಹೇಳಿದರೆ ಇಂಥ ಯಾವುದೋ ಒಂದು ಸಮಸ್ಯೆ ಸ್ಟಾರ್ಟ್ ಆಗಿರ್ತದೆ, ಆ ಟೈಮಲ್ಲಿ ಬಂದು ಡಾಕ್ಟರ್ ಹತ್ರ ತೋರಿಸ್ಬೇಕು. ನಮ್ಮಲ್ಲಿ ಆರ್ಥೋಡಾಂಟಿಕ್ಸ್ ವಿಭಾಗದಲ್ಲಿ ಇನ್ನೊಂದು ಹೊಸ ಚಿಕಿತ್ಸೆ, ಇದು ಸಾಧಾರಣ ಸದ್ಯ ಬಂದದ್ದು ಅಡಲ್ಟ್ ಆರ್ಥೋಡಾಂಟಿಕ್ಸ್ ಅಂತ. ದೊಡ್ಡವರಿಗೂ ಕೂಡ ನಾವು ಬ್ರೇಸಸ್ ಹಾಕ್ತೇವೆ, ಕ್ಲಿಪ್ಸ್ ಹಾಕ್ತೇವೆ, ಹಲ್ಲಿನ ಆರೋಗ್ಯ ಕಾಪಾಡಲಿಕ್ಕೋಸ್ಕರ.
ಓ ಹ್ಮ್ ಹ್ಮ್ ಹ್ಮ್
ಚಂದ ಕಾಣೋದು ಮಾತ್ರ ಅಲ್ಲ, ಒಂದರಿಂದ ಒಂದು ಹಲ್ಲು ಯಾವುದು ವೀಕ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತಾ ಉಂಟು ಅಥವಾ ಚಿಕ್ಕ ಚಿಕ್ಕ ಗ್ಯಾಪ್ಸ್ ಕಾಣ್ತಾ ಉಂಟು ಅಂತ ಕಂಡ್ರೆ ಅವರಿಗೂ ಕೂಡ ಟ್ರೀಟ್ಮೆಂಟ್ ಮಾಡ್ಲಿಕ್ಕೆ ಆಗ್ತದೆ.
ಇದೆಷ್ಟು ಪರಿಣಾಮಕಾರಿ ಡಾಕ್ಟರ್?
ಟ್ರೀಟ್ಮೆಂಟ್ ಪ್ರಾಸೆಸ್ ಹೌದು, ಪರಿಣಾಮ ತುಂಬ ಒಳ್ಳೆಯದಾಗಿ ಬಂದಿದೆ. ಈಗ ಅಂತೂ ಕ್ಲಿಯರ್ ಅಲೈನರ್ಸ್ ಅಂತ ಒಂದು ಟ್ರೀಟ್ಮೆಂಟ್ ಪ್ಲಾನ್ ಬಂದಿದೆ. ಅದು ಟ್ರಾನ್ಸ್ಪರೆಂಟ್ ಪ್ಲಾಸ್ಟಿಕ್ ಟ್ರೇಸ್ ಥರ ಬರುವಂಥದ್ದು. ಇದು ನಾವು ಟ್ರೀಟ್ಮೆಂಟ್ ಸ್ಪೆಷಲಿ ಆರ್ಥೋಡಾಂಟಿಸ್ಟ್ನ ಅಂಡರ್ ನೀವು ಮಾಡಿಕೊಂಡ್ರೆ ನಿಮಗೆ ಹಾಕಿಕೊಳ್ಳಿಕ್ಕೂ ಕೂಡ ಟಿಪಿಕಲ್ ಬ್ರೇಸಸ್ ಅಂದರೆ ನಾರ್ಮಲ್ ಬ್ರೇಸಸ್ ಥರ ಇರೋದಿಲ್ಲ, ಕಾಣಲಿಕ್ಕೆ ಹೊರಗಿನವರಿಗೆ ಕಾಣೋದಿಲ್ಲ, ನಿಮಗೆ ಹಾಕ್ಕೊಂಡಿರ್ಬೋದು.
ಹ್ಮ್ ಹ್ಮ್
ಅಂತಹ ಟ್ರೀಟ್ಮೆಂಟ್ ಕೂಡ ಬಂದಿದೆ. ಸೊ ದೊಡ್ಡವರಿಗೂ ಕೂಡ ಬ್ರೇಸಸ್ ಟ್ರೀಟ್ಮೆಂಟ್ ಮಾಡಬಹುದು.
ಹ್ಮ್
ಬ್ರೇಸಸ್ ಅಂದ ತಕ್ಷಣ ಸರಿಗೇ ಹಾಕಿರ್ತಾರೆ ಒಂದರಿಂದ ಒಂದು, ಅದು ನೋವು ಅಂತ ಹೇಳೋದು ತಪ್ಪು ಕಲ್ಪನೆ.
ಹ್ಮ್ ಹ್ಮ್ ಆದರೆ ಟ್ರಾನ್ಸ್ಪರೆಂಟ್ ಇರೋದ್ರಿಂದ ನಾವು ಆಹಾರ ತಿನ್ನುವಾಗ ಅದನ್ನು ರಿಮೂವ್ ಮಾಡಲೇಬೇಕಲ್ಲ?
ಹೌದು, ಆಹಾರ ಫುಡ್ ತಗೊಳ್ಳುವಾಗ ಅದರಂತ ತೆಗೆದಿಡಬೇಕಾಗ್ತದೆ. ದಿನದಲ್ಲಿರುವ ಇಪ್ಪತ್ತ ನಾಲ್ಕು ಗಂಟೆಯಲ್ಲಿ ಇಪ್ಪತ್ತೆರಡು ಗಂಟೆ ನೀವು ಬಾಯಲ್ಲಿ ಹಾಕ್ಕೊಳ್ಬೇಕು. ಈ ಬಾಕಿ ಉಳಿದ ಹಾಕ್ಕೊಳ್ಬೇಕು, ಬಾಕಿ ಎರಡು ಗಂಟೆ ನೀವು ಅದನ್ನು ತೆಗೆದಿಡಬೇಕು.
ಓ, ರಾತ್ರಿ ಮಲಗುವಾಗಲೂ ಕೂಡ ಹಾಕಿರ್ಬೇಕು.
ಎರಡು ಗಂಟೆ ಅಂತ ಹೇಳೋದು ಡಿಸ್ಟ್ರಿಬ್ಯೂಟೆಡ್, ಬೆಳಿಗ್ಗೆ ಅರ್ಧ ಗಂಟೆ ಕಾಫಿ, ಮಧ್ಯಾಹ್ನ ಅರ್ಧ ಗಂಟೆ ಊಟ, ಸಂಜೆ ರಾತ್ರಿ, ಹೀಗೆ ಮಾಡಿದರೆ ನಿಮಗೆ ದಿನದ ಟೂ ಅವರ್ಸ್ ಬ್ರೇಕ್, ಬಾಕಿ ಟ್ವೆಂಟಿ ಟೂ ಅವರ್ಸ್ ನೀವು ಬಾಯಲ್ಲಿ ಹಾಕ್ಕೊಳ್ಬೇಕು ಅಂತ ಲೆಕ್ಕ.
ಹ್ಮ್ ಅದರಿಂದ ಕ್ಯಾವಿಟಿ ಆಗುವಂಥದ್ದು ಹೆಚ್ಚಾಗುವಂಥ ಸಾಧ್ಯತೆಗಳಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಕೂಡ ಕಳೆದ ವರ್ಷದಿಂದ ಈ ವರ್ಷ ಈಗ ಸದ್ಯದಿಂದ ಬಂದ ಟ್ರೀಟ್ಮೆಂಟ್.
ಹ್ಮ್
ನಾವು ಕಳೆದ ವರ್ಷ ಡಿ ಐ ವೈ ಅಲೈನರ್ಸ್ನ ಎಗೇನ್ಸ್ಟ್ ಅದರ ವಿರೋಧವನ್ನು ನಾವು ವ್ಯಕ್ತಪಡಿಸಿದ್ದೇವೆ.
ಹ್ಮ್
ಡಿ ಐ ವೈ ಅಂತ ಹೇಳಿದರೆ direct to customers, do it yourself ಅಂತ ಹೇಳ್ತಾರೆ.
ಹ್ಮ್
ಇಂಥದ್ದೊಂದು ದೊಡ್ಡ ಮಟ್ಟಿನ ಚಲನೆ ಬಂದಿತ್ತು ಆಲ್ ಓವರ್ ಇಂಡಿಯಾ.
ಹ್ಮ್ ಹ್ಮ್
ಇದರ ವಿರುದ್ಧವಾಗಿ ವಿರೋಧ ವ್ಯಕ್ತಪಡಿಸಲಿಕ್ಕೋಸ್ಕರ ಇಂಡಿಯನ್ ಆರ್ಥೋಡಾಂಟಿಕ್ ಸೊಸೈಟಿ ಹಾಗೂ ಮಂಗಳೂರು ಆರ್ಥೋಡಾಂಟಿಕ್ ಸೊಸೈಟಿ ಗ್ರೂಪ್ ಇಂಥವು ನಾವು ಒಳಗೊಂಡಿರುವ ಕಾರ್ಯಕ್ರಮಗಳು ನಾವು ತಗೊಂಡಿದ್ದೇವೆ. ಇದರಲ್ಲಿ ಏನು ನಾವು ಅಂದ್ಕೊಂಡಿದ್ದೇವೆ ಅಂತ ಹೇಳಿದರೆ, ನಾವು ಯಾವಾಗ ಓವರ್ the counter medicines ಅಂದರೆ ಪ್ರಿಸ್ಕ್ರಿಪ್ಷನ್ ಹಿಡ್ಕೊಂಡು ನಾವು ಮೆಡಿಸಿನ್ ಶಾಪ್ಸ್ ಅಂದರೆ ಮೆಡಿಕಲ್ ಶಾಪಿಗೆ ಹೋಗಿ ಮದ್ದು ತಗೊಳ್ಬಾರ್ದೋ ಅದೇ ಥರ ಇದು ಕೂಡ.
ಹ್ಮ್
ಇದು ಡೈರೆಕ್ಟ್ ಟು ಕಸ್ಟಮರ್ಸ್ ಅಂತ ಬರುವಂತಹ ಅಲೈನರ್ ಟ್ರೀಟ್ಮೆಂಟ್ ಸದ್ಯದಿಂದ ತುಂಬ ಪ್ರಚಲಿತಗೊಂಡಿದೆ ಆಲ್ ಓವರ್ ಇಂಡಿಯಾ.
ನಾವು ಆನ್ಲೈನ್ನಲ್ಲಿ ಖರೀದಿ ಮಾಡೋದು, ನಮ್ಮ ಅಳತೆ ಆನ್ಲೈನಲ್ಲಿ ನಡೆಯೋದು, ಡಾರ್ ಡಾಕ್ಟ್ರನ್ನು ಕೂಡ ಆನ್ಲೈನಲ್ಲಿ ಕನ್ಸಲ್ಟ್ ಮಾಡಿಕೊಳ್ಳೋದು, ಅದು ಯಾರು ಏನು ಅದಕ್ಕೆ ಯಾವುದೇ ಉತ್ತರ ಇಲ್ಲದಂತಹ ಚಿಕಿತ್ಸೆಗಳು ಖಂಡಿತವಾಗಿ ಯಾರೂ ತಗೊಳ್ಬಾರ್ದು.
ಹ್ಮ್. ಹ್ಮ್ ಹ್ಮ್.
ನಿಮ್ಮ ಹಲ್ಲಿನ ಆರೋಗ್ಯವನ್ನು ನೀವು ಕರೆಕ್ಟಾಗಿ ಸರ್ಟಿಫೈಡ್ ಆಗಿರುವಂತಹ ದಂತವೈದ್ಯರಾದ ಆರ್ಥೋಡಾಂಟಿಸ್ಟ್ ಹತ್ರನೇ ತಗೊಂಡ್ರೆ ನಿಮಗೆ ಅದಕ್ಕೆ ಒಂದು ಕರೆಕ್ಟಾದ ಟ್ರೀಟ್ಮೆಂಟ್, ಚಿಕಿತ್ಸೆ ಹಾಗೂ ಅದಕ್ಕೆ ರೆಸ್ಪಾನ್ಸಿಬಲ್ ಆನ್ಸರ್ಸ್ ಸಿಗ್ತದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಕೆಲವೊಂದು ಸಲ ಹೀಗೆ ತಗೊಂಡ ಮೇಲೆ ಸಮಸ್ಯೆಗಳು ಕಾಡುವಂಥದ್ದಿದೆ. ಅದು ಫಿಟ್ ಆಗದೇ ಇರುವಂಥದ್ದು, ಮತ್ತು ಒಂದಷ್ಟು ಅದರಿಂದ ಬಳಸಿಕೊಂಡ ಮೇಲೆ ಅದು ಸಮಸ್ಯೆಗಳು ಬರುವುದಕ್ಕಿಂತ ಮೊದಲೇ ಮುನ್ನೆಚ್ಚರಿಕಾ ಕ್ರಮವಾಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ತಗೊಳ್ಳುವಂಥದ್ದು ಒಳ್ಳೆಯದು.
ಹೌದು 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 ಮಾಡಿ ತಗೊಳ್ಬೇಕು. ಹೌದು.
ಈಗ ಡಾಕ್ಟರ್, ನೀವೊಬ್ಬ ಆರ್ಥೋಡಾಂಟಿಸ್ಟ್ ಆಗುವುದಕ್ಕೆ ಪ್ರೇರಣೆ ಎಲ್ಲಿಂದ ಸಿಕ್ಕಿತು ನಿಮಗೆ?
ಜನರ ನಗುವಲ್ಲಿ ಬದಲಾವಣೆ ತರುವುದು ಹಾಗೂ ಅವರ ಆತ್ಮವಿಶ್ವಾಸದಲ್ಲಿ ನಾನು ಒಬ್ಬಳು ಭಾಗಿಯಾಗುವುದೇ ಇದಕ್ಕೆ ಸಿಗುವ ಅವಕಾಶ.
ಹ್ಮ್. ಹ್ಮ್ ಹ್ಮ್.
ಅದು ನನ್ನದೊಂದು ದೊಡ್ಡ ಪ್ರೇರಣೆ.
ಹ್ಮ್. ಈ ಬಗ್ಗೆ ಏನೆಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದೀರಿ ಮೇಡಮ್ ನೀವು?
ನಾನೊಬ್ಬಳು ಆರ್ಥೋಡಾಂಟಿಸ್ಟ್ ಆಗಿ ಮಹಿಳೆ ಆಗಿಕೊಂಡು ನಮ್ಮ ಮಂಗಳೂರು ಆರ್ಥೋಡಾಂಟಿಕ್ ಸ್ಟಡಿ ಗ್ರೂಪಲ್ಲಿ ಚೀಫ್ ಕನ್ವೀನರ್ ಆಗಿ ಈ ವರ್ಷ ನಾನು ಒಂದು ಪದಾಧಿಕಾರಿಯಾಗಿದ್ದೇನೆ.
ಹ್ಮ್. ಹ್ಮ್. ಓಹೋ.
ಅದು ಒಂದು ಮಹಿಳೆಯಾಗಿ ಸಿಕ್ಕಿರುವ ಒಂದು ದೊಡ್ಡ ಮನ್ನಣೆ ಅಂತ ಅಂದ್ಕೊಂಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್.
I O S Indian Orthodontic Society ಅಂತ ಹೇಳುವ ನಮ್ಮ ಅಖಿಲ ಭಾರತದಲ್ಲಿ ಕೂಡ ಈ ಸಲ ಒಬ್ಬರು ಮಹಿಳೆ ಶ್ರೀದೇವಿ ಪದ್ಮನಾಭನ್ ಅಂತ ಹೇಳುವ ಡಾಕ್ಟರ್ ಈ ಸಲ ನಮ್ಮ ಪ್ರೆಸಿಡೆಂಟ್ ಆಗಿದ್ದಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಇಂತಹ ಅವಕಾಶಗಳು ಭಾರಿ ಅಪರೂಪವಾಗಿ ಮಹಿಳೆಗೆ ಸಿಕ್ಕೋದು.
ಹ್ಮ್.
ಸೊ ಈ ಪದಾಧಿಕಾರಿಯಾಗಿ ನಾನು ನ್ಯಾಯವನ್ನು ಒದಗಿಸ್ತೇನೆ ಅಂತ ಹೇಳುವ ಒಂದು ವಿಶ್ವಾಸವಿದೆ.
ಈಗ ತಾಯಂದಿರು, ಮಕ್ಕಳು ಮತ್ತು ಕುಟುಂಬ ಈ ಆರ್ಥೋಡಾಂಟಿಕ್ಸ್ ಜಾಗೃತಿಯಿಂದ ಹೇಗೆ ಪ್ರಯೋಜನವನ್ನು ಪಡ್ಕೊಳ್ಬೋದು ಅಂತ ಹೇಳ್ತೀರಿ?
ತಾಯಿ ಅಂತ ಹೇಳುವಾಗ ತಾಯಿಯೊಬ್ಬಳು ಆಗುವ ಕಾಲದಿಂದಲೇ ಅವಳು ಉತ್ತರಿಸುವ ಕಾಲಕ್ಕೆ ಬಂದುಬಿಡ್ತಾಳೆ.
ಹ್ಮ್.
ತಾಯಿ ಆಗುವ ಮುಂಚೆ ಹೇಗೆ ಅವಳು ಆರೈಕೆ, ಅವಳ ಆರೋಗ್ಯದ ಬಗ್ಗೆ ತಗೊಳ್ಬೇಕೋ ಅದೇ ಥರ ದಂತ ಹಲ್ಲು ಬೆಳವಣಿಗೆ ಸ್ಟಾರ್ಟ್ ಆಗೋದು ಒಂದು ಮಗು ಹೊಟ್ಟೆಯಲ್ಲಿ ಯಾವಾಗ ಅವಳು ಪ್ರೆಗ್ನೆಂಟ್ ಆಗ್ತಾಳಲ್ಲ ಅದೇ ಕಾಲದಿಂದ ಅವಳು ಮಗುವಿನ ಹಲ್ಲಿನ ಬೆಳವಣಿಗೆ ಶುರುವಾಗಿರ್ತದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ತಾಯಿಯ ಆರೋಗ್ಯ ಮಗುವಿನ ಹಲ್ಲುಗಳ ಅಭಿವೃದ್ಧಿಗೆ ಪರಿಣಾಮ ಬೀರುತ್ತದೆ.
ಹ್ಮ್ ಹ್ಮ್.
ಸಮಯಕ್ಕೆ ಸರಿಯಾದ ಮಾಹಿತಿ ಇಟ್ಟುಕೊಂಡು ಅದನ್ನು ಪಡೆದು ಭವಿಷ್ಯದಲ್ಲಿ ಸಮಸ್ಯೆಗಳು ಏನು ಬರ್ತದೆ ಅಂತ ತಿಳುವಳಿಕೆ ಅಮ್ಮನಿಗಿರಬೇಕು.
ಹ್ಮ್.
ಹಾಗಿದ್ರೆ ಮಾತ್ರ ಅವಳಿಗೆ ಸರಿಯಾದ ಸಮಯಕ್ಕೆ ಹೇಗೆ ಮಗುವನ್ನು ಆರೈಕೆ ಮಾಡಬೇಕು, ಅದರ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಇಂಥದ್ದೆಲ್ಲ ಅವಳಿಗೆ ಗೊತ್ತಿದ್ರೆ ಮಗುವನ್ನು ರೈಟ್ ಟೈಮಿಗೆ ರೈಟ್ ಡಾಕ್ಟರ್ ಹತ್ರ ಹೇಗೆ ಕರ್ಕೊಂಡು ಹೋಗ್ಬೋದು, ಹೇಗೆ ಅದರ ಪರಿಣಾಮ ಮಾಡ್ಬೋದು ಅಂತ ತಾಯಿಗೆ ತಿಳಿದಿರ್ತದೆ.
ಹ್ಮ್. ಹ್ಮ್. ಹ್ಮ್.
ಸೊ ಅಮ್ಮನಿಗೂ ಅಪ್ಪನಿಗೂ ಮನೆಯಲ್ಲಿರುವವರಿಗೆ ಇರುವಷ್ಟು ಜವಾಬ್ದಾರಿ ಮತ್ತು ಅದರ ಸೆಕೆಂಡ್ ಲೈನಲ್ಲೇ ಡಾಕ್ಟರ್ಸ್ ಬರುವುದು.
ಹ್ಮ್
ಅಲ್ಲಿ ಸರಿ ಹೋಗಿ ಬಾರದಿದ್ದರೆ ಮಾತ್ರ ಡಾಕ್ಟರ್ಸ್ನ ಅವಶ್ಯಕತೆ ಬರ್ತದೆ. ಡಾಕ್ಟರ್ಸ್ನ ಯಾವ ಟೈಮಲ್ಲಿ ಕಾಣಬೇಕು ಅಂತ ತಾಯಿ ತಂದೆಗೆ ಗೊತ್ತಿಲ್ಲದಿದ್ದರೆ ಮತ್ತೆ ಕರ್ಕೊಂಡು ಬರುವ ಪ್ರಶ್ನೆ ಬರುವುದಿಲ್ಲ.
ಹ್ಮ್. ಈಗ ಬಹುಮುಖ್ಯವಾಗಿ ಕಾಡುವಂಥದ್ದು ಈ ಬಾಯಿಯಲ್ಲಿ ಕಾಡುವಂತಹ ದುರ್ವಾಸನೆ, ಇದಕ್ಕೆ ಏನು ಪರಿಹಾರ ಡಾಕ್ಟರ್?
ದುರ್ವಾಸನೆ ಎಂಬುದು ಒಂದು ಸಿಂಪ್ಟಮ್ ಮಾತ್ರ, ಅದು ಎಲ್ಲಿಂದ ಹೇಗೆ ಬಂತು ಅಂತ ಹೇಳೋದು ಮುಖ್ಯ. ಹತ್ತು ಹಲವಾರು ಕಾರಣಗಳುಂಟು ಅದಕ್ಕೆ. ಹಲ್ಲು ಒಂದು ಒನ್ ಆಫ್ the reasons. ಹೊಟ್ಟೆಯಿಂದ ಹಿಡಿದದ್ದು ಮೂಗಿನ ಶ್ವಾಸದವರೆಗೆ ದುರ್ವಾಸನೆಗೆ ಒಂದು ಕಾರಣ ಆಗ್ತದೆ. ನಮಗೆ ರೆಗ್ಯುಲರ್ ಕರೆಕ್ಟಾಗಿ ಡೈಜೆಷನ್ ಆಗೋದಿಲ್ಲ, ನಮ್ಮ ಫುಡ್ ಹ್ಯಾಬಿಟ್ಸ್ ಕರೆಕ್ಟ್ ಇಲ್ಲ, ಕರೆಕ್ಟಾದ ಹೆಲ್ತಿ ಫುಡ್ ನಾವು ತಿನ್ನೋದಿಲ್ಲ ಅಂತಂದರೆ ನಮಗೆ ಹೊಟ್ಟೆಯಿಂದನೇ ದುರ್ವಾಸನೆ ಶುರುವಾಗಿ ಬಾಯಿಯಿಂದ ಹೊರಹೊಮ್ಮುತ್ತದೆ. ಅದೇ ಥರ ಹಲ್ಲು ಕ್ಲೀನಾಗಿ ಇಟ್ಕೊಂಡಿಲ್ಲ, ನಾಲಗೆ ಕ್ಲೀನಾಗಿ ಇಟ್ಕೊಂಡಿಲ್ಲ, ಇಂಥದ್ದು ಕೂಡ one of the reasons. Braces ಹಾಕಿದ್ದ ಮಕ್ಕಳಿಗೆ ಎಸ್ಪೆಷಲಿ ಅವರು ಕ್ಲೀನಿಂಗ್ ಅನ್ನು ಸ್ವಲ್ಪ ಜಾಸ್ತಿ ಒತ್ತು ಕೊಟ್ಟು ತಗೊಳ್ಬೇಕಾಗ್ತದೆ. ಅವರು ಚಂದ ಮಾಡಿ ಕ್ಲೀನ್ ಮಾಡದಿದ್ದರೆ ದುರ್ವಾಸನೆ ಬಂದೇ ಬರ್ತದೆ. ನೇಸಲ್ ಬ್ರೀದಿಂಗ್ ಇಲ್ಲದವರು, ಬಾಯಿಯಲ್ಲೇ ಶ್ವಾಸ ಜಾಸ್ತಿ ತಗೊಳ್ಳುವವರಿಗೆ ಕೂಡ ದುರ್ವಾಸನೆ ಜಾಸ್ತಿ ಬಂದಿರ್ತದೆ.
ಹ್ಮ್ ಹ್ಮ್. ಈಗ ಕೊನೆಯದಾಗಿ ಡಾಕ್ಟರ್, ಏನು ಹೇಳ್ತೀರಿ ನಮ್ಮ ಕೇಳುಗರಿಗೆ ಈ ಹಲ್ಲಿನ ಆರೋಗ್ಯದ ಕುರಿತು?
ಆರ್ಥೋಡಾಂಟಿಕ್ಸ್ ಒಂದು ದಂತವೈದ್ಯಕೀಯ ಶಾಸ್ತ್ರದ ಒಂದು ವಿಭಾಗ. ಆರ್ಥೋಡಾಂಟಿಸ್ಟಿಗೆ ನಿಮ್ಮ ಮಕ್ಕಳ ಆ ಹದಿಹರೆಯದ ಪ್ರಾಯದಲ್ಲಿ ಹಿಡಿದದ್ದು ಸ್ವಲ್ಪ ದೊಡ್ಡ ಮಟ್ಟಿನ ತನಕ ಹಾಗೂ ದೊಡ್ಡವರಿಗೂ ಕೂಡ ಚಿಕಿತ್ಸೆಯನ್ನು ಕೊಡುವ ಸಾಮರ್ಥ್ಯತೆ ಇದೆ. ಯಾರನ್ನು ಹೇಗೆ ಯಾವಾಗ ಕಾಣಬೇಕು, ಯಾವ ಡಾಕ್ಟ್ರನ್ನು ಕಾಣಬೇಕು ಅಂತ ತಿಳಿದು ಮಕ್ಕಳನ್ನು ಇಂದ ಹಿಡಿದು ತಮ್ಮ ಆತ್ಮವಿಶ್ವಾಸ ವೃದ್ಧಿಗೋಸ್ಕರ, ದವಡೆಯ ಆರೋಗ್ಯಕ್ಕೋಸ್ಕರ, ಹಲ್ಲಿನ ಪಂಕ್ತಿಯ ಆರೋಗ್ಯಕ್ಕೋಸ್ಕರ ಆರ್ಥೋಡಾಂಟಿಸ್ಟನ್ನು ಕಂಡು ಬೇಕಾದ ಸಮಯದಲ್ಲಿ ಟ್ರೀಟ್ಮೆಂಟ್ ಒದಗಿಸ್ಬೋದು.
ಹ್ಮ್ ಹ್ಮ್. ಒಳ್ಳೆಯದು ಡಾಕ್ಟರ್, ಇಷ್ಟು ಹೊತ್ತು ಆರ್ಥೋಡಾಂಟಿಕ್ಸ್ ಬಗ್ಗೆ ಮತ್ತು ಹಲ್ಲಿನ ಆರೋಗ್ಯದ ಬಗ್ಗೆ ತುಂಬ ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಂಡ್ರಿ. ಧನ್ಯವಾದಗಳು ನಿಮಗೆ.
ನಮಸ್ತೆ.